ಅಡಿಷನಲ್ ಆಗಿ ಏನಾದರೂ ಕ್ರಮ ಜರುಗಿಸುವಂಥ ಅವಶ್ಯಕತೆ ಬಂದರೆ ಅದನ್ನೂ ಮಾಡ್ತೀವಿ. ಯಾವುದೇ ಮುಲಾಜಿಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಮಾಜಕ್ಕೆ ಪರ ಹೋಲಿಕೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತೇಳಿ ಸಂದೇಶವನ್ನು ಕೊಟ್ಟಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಕೊಟ್ಟ ಮೇಲೂ ಇವರು ಬಂದ್ ಮಾಡಿದ್ರು. ಬಂದಾದ ಮೇಲೆ ಮತ್ತೆ ಸಾಮೂಹಿಕ ಗಣಪತಿ ಅನ್ನೋ ಒಂದು ಇದನ್ನು ಮುಂದಿಟ್ಕೊಂಡು ರಾಜ್ಯದ ಬಿ ಜೆ ಪಿ ಮತ್ತು ಜನತಾದಳದ ಎಲ್ಲ ಲೀಡರ್ಗಳು ಹೋಗಿ ಬಾಯಿಗೆ ಬಂದಂಗೆ ಮಾತನಾಡಿದ್ದಾರೆ. ಅದು ಸಮಾಜದ ಕದಲಿಕೆಗ ಅಥವಾ ಈ ಒಂದು ವಾತಾವರಣನ ಕಲುಷಿತಗೊಳಿಸ್ಲಿಕ್ಕೋಸ್ಕರನ ಅಥವಾ ಒಂದು ಕಮ್ಯುನಲ್ ಕ್ಲಾಸಸ್ಸನ್ನು ಪ್ರಾರಂಭ ಮಾಡಲಿಕ್ಕೆ ಇವ್ರ ಉದ್ದೇಶ ಅನ್ನೋದು ಅವರೇ ಯೋಚನೆ ಮಾಡಬೇಕು. ನಾನು ಅವರೆಲ್ಲರಿಗೂ ಬುದ್ಧಿ ಹೇಳಲಿಕ್ಕೆ ಹೋಗಲ್ಲ. ಒಂದು ಘಟನೆ ಆಗಿದ್ದನ್ನು ಅವರು ಖಂಡಿಸಿದ್ರೆ ಅದನ್ನು ನಾನು ಬೇಡ ಅನ್ನಲ್ಲ, ಅಥವಾ ಅವ್ರ ಮೇಲೆ ಕ್ರಮ ತಗೊಳ್ಳೋದು ನಿಧಾನ ಮಾಡಿದರೆ ನಮ್ಮನ್ನು ಬ್ಲೇಮ್ ಮಾಡಿದ್ರು ತಪ್ಪು ಅಂತ ಹೇಳಲ್ಲ. ಒಂದು ಕಡೆ ಕ್ರಮನೂ ತೊಗೊಂಡಿದ್ದೀವಿ, ಮುಂದುವರೆದ ಎನ್ಕ್ವೈರಿನೂ ಮಾಡಿದ್ದೀವಿ. ಇಷ್ಟೆಲ್ಲ ಇದ್ರೂ ಇನ್ನೇನಾದ್ರು ಇದ್ದರೆ ಸಜೆಷನ್ ಕೊಡಲಿ, ಅಥವಾ ನಮ್ಮ ನಡೆಯಲ್ಲಿ ತಪ್ಪಿದರೆ ಇದು ಈ ಥರ ತಪ್ಪು ಮಾಡ್ತಾಯಿದ್ದೀರಾ ಅಂತೇಳಿ ಅದನ್ನು ಬಿಟ್ಟು ಬಾಯಿಗೆ ಬಂದಂಗೆ ಸ್ಟೇಜಲ್ಲಿ ನಿಂತ್ಕೊಂಡು ರಾಜ್ಯದ ಬಿ ಜೆ ಪಿಯ ಮುಖಂಡರುಗಳು, ಜನತಾದಳದ ಮುಖಂಡರು ಮಾತನಾಡ್ತಾರೆ ಅಂದರೆ ಅವರು ಮಂಡ್ಯ ಜಿಲ್ಲೆ ಶಾಂತಿ ಅವ್ರಿಗೆ ಬೇಕಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಪ್ರೊವೊಕೇಶನ್ ಮಾಡಬೇಕಾದಂಥದ್ದು ಅವಶ್ಯಕತೆಯನ್ನು ಮನಗಂಡಿದ್ದಾರೆ. ಇವತ್ತು ಮದ್ದು ಮಳವಳ್ಳಿನಲ್ಲಿ ಹೋಗಿ ಬಂದ್ ಅಂತ ಮಾಡಿದ್ದಾರೆ. ಬಂದ್ ಏನಾಗಿದೆ ಅಲ್ಲಿ? ಜನರಿಗೆ ಅವಶ್ಯಕತೆ ಇಲ್ಲದೆ ಇರೋದು ನಾವು ಮಾಡಿದ್ರೆ ಜನ ಯಾರೂ ಒಪ್ಪಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಂದು ಅಂಗಡಿ ಮುಚ್ಚೋಕ್ಕಾಗಿಲ್ಲ. ಸೊ ಮೊನ್ನೆ ಮದ್ದೂರಿನಲ್ಲೂ ಮೂವತ್ತು ಪರ್ಸೆಂಟ್ ಅಷ್ಟೇ. ಜನ ಯಾರು ಬೇಕಾದ್ರೂ ಕರೆದು ಸಮಾರಂಭ ಮಾಡ್ಬೋದು, ನಾನು ಮಾಡ್ಬೋದು, ಅವರು ಮಾಡ್ಬೋದು, ಇನ್ನೊಬ್ಬರು ಮಾಡ್ಬೋದು. ನ ಅದನ್ನೆಲ್ಲ ಅಲ್ಲ. ಬಟ್ ಇನ್ನು ಮುಂದಾದ್ರೂ ಮಂಡ್ಯ ಜಿಲ್ಲೆ ವಿಚಾರಕ್ಕೆ ಈ ಥರದ ಒಳ್ಳೇದಕ್ಕೆ ಬನ್ನಿ. ಮಂಡ್ಯ ಜಿಲ್ಲೆಯ ಯಾವ್ದಾದ್ರು ಒಂದು ಓವರಾಲ್ ಅಭಿವೃದ್ಧಿಗೋ ಅಥವಾ ಒಳ್ಳೆ ಕೆಲಸಕ್ಕೋ ನೀವು ಬನ್ನಿ, ಪಕ್ಷ ಕಟ್ಟಿ, ಅದರಲ್ಲೆಲ್ಲ ನಮ್ಮದೇ ಅಭ್ಯಂತರ ಇಲ್ಲ. ಆದರೆ ಇಂಥ ವಿಚಾರನ ಮಂಡ್ಯ ಜಿಲ್ಲೆಯಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಬೇಡ ಅಂತ ಹೇಳ್ಬೋದು. ಅಡಿಷನಲ್ ಆಗಿ ಏನಾದರೂ ಕ್ರಮ ಜರುಗಿಸುವಂಥ ಅವಶ್ಯಕತೆ ಬಂದರೆ ಅದನ್ನೂ ಮಾಡ್ತೀವಿ. ಯಾವುದೇ ಮುಲಾಜಿಲ್ಲ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಮಾಜಕ್ಕೆ ಪರ ಹೋಲಿಕೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತೇಳಿ ಸಂದೇಶವನ್ನು ಕೊಟ್ಟಾಗಿದೆ. ಕೊಟ್ಟ ಮೇಲೂ ಇವರು ಬಂದ್ ಮಾಡಿದ್ರು. ಬಂದಾದ ಮೇಲೆ ಮತ್ತೆ ಸಾಮೂಹಿಕ ಗಣಪತಿ ಅನ್ನೋ ಒಂದು ಇದನ್ನು ಮುಂದಿಟ್ಕೊಂಡು ರಾಜ್ಯದ ಬಿ ಜೆ ಪಿ ಮತ್ತು ಜನತಾದಳದ ಎಲ್ಲ ಲೀಡರ್ಗಳು ಹೋಗಿ ಬಾಯಿಗೆ ಬಂದಂಗೆ ಮಾತನಾಡಿದ್ದಾರೆ. ಅದು ಸಮಾಜದ ಕದಲಿಕೆಗ ಅಥವಾ ಈ ಒಂದು ವಾತಾವರಣನ ಕಲುಷಿತಗೊಳಿಸ್ಲಿಕ್ಕೋಸ್ಕರನ ಅಥವಾ ಒಂದು ಕಮ್ಯುನಲ್ ಕ್ಲಾಸಸ್ಸನ್ನು ಪ್ರಾರಂಭ ಮಾಡಲಿಕ್ಕೆ ಇವ್ರ ಉದ್ದೇಶ ಅನ್ನೋದು ಅವರೇ ಯೋಚನೆ ಮಾಡಿ. ನಾನು ಅವರೆಲ್ಲರಿಗೂ ಬುದ್ಧಿ ಹೇಳಲಿಕ್ಕೆ ಹೋಗಲ್ಲ. ಒಂದು ಘಟನೆ ಆಗಿದ್ದನ್ನು ಅವರು ಖಂಡಿಸಿದ್ರೆ ಅದನ್ನು ನಾನು ಬೇಡ ಅನ್ನಲ್ಲ, ಅಥವಾ ಅವ್ರ ಮೇಲೆ ಕ್ರಮ ತಗೊಳ್ಳೋದು ನಿಧಾನ ಮಾಡಿದರೆ ನಮ್ಮನ್ನು ಬ್ಲೇಮ್ ಮಾಡಿದ್ರು ತಪ್ಪು ಅಂತ ಹೇಳಲ್ಲ. ಒಂದು ಕಡೆ ಕ್ರಮನೂ ತೊಗೊಂಡಿದ್ದೀವಿ, ಮುಂದುವರೆದ ಎನ್ಕ್ವೈರಿನೂ ಮಾಡಿದ್ದೀವಿ. ಇಷ್ಟೆಲ್ಲ ಇದ್ರೂ ಇನ್ನೇನಾದ್ರು ಇದ್ದರೆ ಸಜೆಷನ್ ಕೊಡಲಿ, ಅಥವಾ ನಮ್ಮ ನಡೆಯಲ್ಲಿ ತಪ್ಪಿದರೆ ಇದು ಈ ಥರ ತಪ್ಪು ಮಾಡ್ತಾಯಿದ್ದೀರಾ ಅಂತೇಳಿ ಅದನ್ನು ಬಿಟ್ಟು ಬಾಯಿಗೆ ಬಂದಂಗೆ ಸ್ಟೇಜಲ್ಲಿ ನಿಂತ್ಕೊಂಡು ರಾಜ್ಯದ ಬಿ ಜೆ ಪಿಯ ಮುಖಂಡರುಗಳು, ಜನತಾದಳದ ಮುಖಂಡರು ಮಾತನಾಡ್ತಾರೆ ಅಂದರೆ ಅವರು ಮಂಡ್ಯ ಜಿಲ್ಲೆ ಶಾಂತಿ ಅವ್ರಿಗೆ ಬೇಕಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಪ್ರೊವೊಕೇಶನ್ ಮಾಡಬೇಕಾದಂಥದ್ದು ಅವಶ್ಯಕತೆಯನ್ನು ಮನಗಂಡಿದ್ದಾರೆ. ಇವತ್ತು ಮದ್ದು ಮಳವಳ್ಳಿನಲ್ಲಿ ಹೋಗಿ ಬಂದ್ ಅಂತ ಮಾಡಿದ್ದಾರೆ. ಬಂದ್ ಏನಾಗಿದೆ ಅಲ್ಲಿ ಜನರಿಗೆ ಅವಶ್ಯಕತೆ ಇಲ್ಲದೆ ಇರೋದು ನಾವು ಮಾಡಿದ್ರೆ ಜನ ಯಾರೂ ಒಪ್ಪಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಂದು ಅಂಗಡಿ ಮುಚ್ಚೋಕ್ಕಾಗಿಲ್ಲ. ಸೊ ಮೊನ್ನೆ ಮದ್ದೂರಿನಲ್ಲೂ ಮೂವತ್ತು ಪರ್ಸೆಂಟ್ ಅಷ್ಟೇ. ಜನ ಯಾರು ಬೇಕಾದ್ರೂ ಕರೆದು ಸಮಾರಂಭ ಮಾಡ್ಬೋದು, ನಾನು ಮಾಡ್ಬೋದು, ಅವರು ಮಾಡ್ಬೋದು, ಇನ್ನೊಬ್ಬರು ಮಾಡ್ಬೋದು, ನ ಅದನ್ನೆಲ್ಲ ಅಲ್ಲ. ಬಟ್ ಇನ್ನು ಮುಂದಾದ್ರೂ ಮಂಡ್ಯ ಜಿಲ್ಲೆ ವಿಚಾರಕ್ಕೆ ಈ ಥರದ ಒಳ್ಳೇದಕ್ಕೆ ಬನ್ನಿ. ಮಂಡ್ಯ ಜಿಲ್ಲೆಯ ಯಾವ್ದಾದ್ರು ಒಂದು ಓವರಾಲ್ ಅಭಿವೃದ್ಧಿಗೋ ಅಥವಾ ಒಳ್ಳೆ ಕೆಲಸಕ್ಕೋ ನೀವು ಬನ್ನಿ, ಪಕ್ಷ ಕಟ್ಟಿ, ಅದರಲ್ಲೆಲ್ಲ ನಮ್ಮದೇ ಅಭ್ಯಂತರ ಇಲ್ಲ. ಆದರೆ ಇಂಥ ವಿಚಾರನ ಮಂಡ್ಯ ಜಿಲ್ಲೆಯಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಬೇಡ ಅಂತ ಹೇಳ್ಬೋದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.